ಕಲ್ಜಿಗ ಕನ್ನಡ ಸಿನಿಮಾದಲ್ಲಿ ಕೊರಗಚ್ಚಿನಿಗೆ ಅಪಚಾರವಾಗಿದೆ ಎಂದು ಕೇಳಿಬರುತ್ತಿರುವ ದೂರಿಗೆ ಚಿತ್ರತಂಡ ಸ್ಪಷ್ಟನೆ ನೀಡಿದ್ದರೂ ವಿವಾದಾತ್ಮಕ ದೃಶ್ಯವನ್ನು ಸೆನ್ಸಾರ್ ಮಾಡುತ್ತಿದ್ದಲ್ಲಿ ಬಾಯ್ಕಾಟ್ ಮುಂದುವರಿಸುತ್ತೇವೆ ಎಂದು ಹಲವರು ಹೇಳುತ್ತಿದ್ದಾರೆ ಈ ಮಧ್ಯೆ ವಕೀಲೆ ಯೂಟ್ಯೂಬರ್ ಸಹನ ಕುಂದರ ಹಾಕಿರುವ ಪೋಸ್ಟೊಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಸಂಚಲನ ಮೂಡಿಸಿದೆ ಈ ವಿಡಿಯೋದಲ್ಲಿ ಏನಿದೆ ನೋಡೋಣ ಮಾತೇರಿ ಕೋಡೆ ವಿಡಿಯೋ ಪನ್ನ ವಿಚಾರ ತುಳುವೆರ್ನ ಉಡಲ್ ಉಡಲ್ವಿತ್ತಿನ ವಿಚಾರ ಮಾತೆರ್ಲಾ ಈಗ ಪರ ಪಾತೀರಿಯರು ಆಂಡ ಒಂದು ಎರಡು ಮೂರು ಜನ ಬೊಟ್ ಕಮೆಂಟ್ ಮಾಡಿದ್ರು ಅಕ್ಲಿಗೋಸ್ಕರ ಈ ವಿಡಿಯೋ ಮಲ್ತು ಮೇಲೆ ಅಕ್ಲೆಗ್ ಉತ್ತರ ಕೊರೋಡ್ ದುಂಬು ಕೆಲವು ವಿಡಿಯೋ ಕ್ರಿಪ್ಷನ್ ಮಾಡುವೆ ತು ಅಂದೆ ಒಂಜಿ ರಡ್ ಜನ ಇರ್ ಏನಲ್ಲ ಪನ್ಲೆ ಹೆಂಗ್ ಫಿಲ್ಮ್ ತೂಪ ಪಂಡೇರು ಖುಷಿನೆ ಅಣ್ಣ ನಿಖುಲ್ ಫಿಲ್ಮ್ ತು ಯಾನ್ ಪಾಡ್ದಿನ ಈ ವಿಡಿಯೋಸ್ ಮಾತ್ರ ಕಾರಣ ಏರು ದೈವಲ್ ದಯ ರೋಡ್ಗ ಬತ್ತಾ ದೈವನ ವೇಷದಾಯಿ ಚದ್ದು ವೇಷ ಪಾಡಿದನಕು ನಲ್ಪರ ಶುರುಮಲ್ತೇರು ಬಂದು ಉತ್ತರ ಕೊರ್ದು ನಿಖುಲ್ ಫಿಲ್ಮ್ ತುಯ್ಯಾರ ಭಾರಿ ಎಂಡೆ ಕೆಲವೆರ್ ಕೇಂದ್ಯರು ಕಾಂತಾರ ಬರ್ನಾಗ ಅವೆತ್ತೋ ನಾಟಕು ಬರ್ನಾಗ ನಿಖುಲ್ ಓಲಿತ್ತರು ಪಂಡದ ನಿಖುಲ್ಲ ತುಳುವೇರತ್ತೆ ನಿಖುಲ್ಲ ಓಲಿತ್ತರು ಪಂಡ್ ಯಾನ್ ಕೇನೋಡು ஆ வீடுக்கே பண்ணித்தே காந்தார சேரது மாத்திர்ல எங்களுக்கு அண்ட பரிஸி இடைமுட்ட எத்தொண்டு பண்ணுது எங்களுக்குஜி மல்ன தப்புனு குடோர மல்பு மொடச்சி இடைக இஞ்சின தோம்பராட்ட உண்டாக பண்னா என்ன கோரிக்கை ஆகித்தண்ட பிச்சர் பிச்சர் தூலே பண்டிர் கேலவிர் ಓಂ ಪಂಪಿನ ಚಿತ್ರ ಬರ್ಪುಂಡ್ ಕನ್ನಡ ಚಿತ್ರರಂಗ ರೌಡಿಸಮ್ ಬಾರಿ ಫೇಮಸ್ ಅಪ್ಪ ಉಂಟು ಅವಾಯ್ಬ ಕವ್ಯತೋ ರೌಡಿಸಮ್ ಚಿತ್ರಲೇ ಬರ್ಪ ಪಂಡ ಓ ಟ್ರೆಂಡ್ ಆಪುಂಡ ಐತ ಬಗ್ಗೆ ಫಿಲ್ಮ್ ಮಲ್ತು ಬರ್ತೇ ಕಾಂತಾರಲ್ ಅಂಚೆ ಹಿಟ್ ಆಯ್ನೆಗೋಸ್ಕರ ವೇರ್ ಇತ್ತ ಫಿಲ್ಮ್ ಬರೆಗು ಶುರು ಆಯ ಅತ್ತೆ ಆಣ ಪುದಿಲೆ ದೈವಾರಾಧನೆ ಪನ್ಪಿನ ಅಂಚತ್ತು ದೇವಾರಾಧನೆಗಳ ದೈವಾರಾಧನೆಗಳ ಭಾರಿ ವ್ಯತ್ಯಾಸ ಉಂಟು ದೇವೀರನೆ ಫೋಟೋ ಟು ತು ಆರಾಧನೆ ಮಲ್ತೊಂದು ಬತ್ತ ಆಂಡ ದೈವಾರಾಧನೆ ಅಂಚತ್ತು ದೈವದ ಕೊಡಿಯಡಿಟ್ಟು மணி கட்சலை மொக முஜி தொட்டுகுது நடப்புனா பாரி மல்லா ஆராதனை அவ் தௌக்கட்டத உலையே நடப்போடு தெய்வத கொடி அடிட்டே நடப்போடு ஐநு பத்தந்து போதும் நீக்குள் ஓலா மல்தது ஐக்கு வேஷபூஷன் பாடுது மல்போனா அவ ஏத்து சரி பண்ணல ದೈವಾರಾದಿಂದ ಕಟ್ಟು ಕಟ್ಟಲು ಬುಡ್ದು ನಿಖಲು ನಡ್ದು ಉಳ್ಳಡು ಪನ್ಪಿನ ಎಂಕುಲು ಪನ್ಪಿನ ನಿಕ್ಲೆಗ್ ಅರ್ಥ ಆ ಒಂದಿಜ್ಜ ಎಂಕ್ಲೆಗ್ ಗೊತ್ತಾ ಒಂದಿಜ್ಜಿ ಒಟ್ಟಾರೆ ತಂಕ ಮನಸ್ಸು ಬತ್ತಿನಕ್ಕ ಡೈರೆಕ್ಟರ್ ಎಂಕುಲು ಒಯ್ತನ ಎಂಕು ಬೇತೆ ಬೆತ್ತೇತೆ ರೀತಿಯನ್ನು ಬಗೆ ಬಗೆತ ವೇಷಭೂಷಣ ಪಾಡ್ದು ಮಲ್ತೀನಿ ಎಂಕುಲ್ದಲ್ಲ ದೈವಗ ಅಪಚಾರ ಮಲ್ದಜ್ಜಿ ಪನ್ಪರತ್ತೆ ಪತ್ ಪದಿನೈದು ನಿಮಿಷ ನಿಕ್ಲೆಗ್ ಮೇಟ ಆವೇಶ ಬರ್ಕೊಡತ್ತೆ ಕುಲತ ಉಪದ್ರಾನ ನಿಕ್ಲೆಗ್ ವಾ ನಮುನಿತ ವೇಷ ನಿಕ್ಲೆನ ಇನಿ ಇಂಜು ಪೋಸ್ಟರ್ ಬಿಡ್ಬಾರ ಕಲಾವಿದರೆಂಕು ಎಂಕ್ಲೆಗ್ ದೈವಾರಾಧನೆ ಎಂಚ ಮಲ್ಪಡು ಪಂಡ ನಿಕ್ಲೆಗ್ ಕಲ್ಪುಡುದಿಜ್ಜಿ ಅಂತ ಪನ್ಪಾರ ಎಂಕಲ ಭಾರಿ ಜನ ಕಲಾವಿದರ್ ಗೊತ್ತರು ಯಾನ ನಾಟಕ ರಂಗಡು ಇತ್ತಿನಾಲೆ ಬುಳಿಯ ಎನ್ನ ಸುತ್ತಮುತ್ತ ಅವೇತೋ ಜನ ರಂಗಭೂಮಿದ ದ ಕಲಾವಿದರು ಆಶೀರ್ವಾದ ಮಂದಿದ್ದು ಬುಳೆ ಪದನಕಲು ಯಾನ್ ಅಕ್ಲಡ ಆತ್ಮೀಯತೆಡೆ ಉಲ್ಲೆ ಏರಾ ಅವರಿ ಮೇರ್ ಅರ್ಜುನ್ ರಿವೆಂಜ್ ಗೆತ್ತರ ಪಂಡೆ ಪಂಪೆಕ್ ಏನ್ಲೆ ಎಂಕ್ ಅರ್ಜುನ್ ಕಾಪಿ ಕಾಡಿನ ಪರ್ಸನಲ್ ಅದು ಭಾರಿ ಮುಟ್ಟಡು ಗುರ್ತಾ ಎಂಕಿಜ್ಜಿ ಒಂದೇ ಅರ್ಜುನ್ ಕಾಪಿ ಕಾಡಿನ ರಾಪಟ ಪಂಪಿನ ಫಿಲ್ಮ್ ಗು ಪ್ರೀಮಿಯರ್ ಶೋಕು ಹೈಯೆಸ್ಟ್ ಹೈಯಸ್ಟ್ ಟಿಕೆಟ್ ಗೆತ್ತೊಂದ ಯಾನ ಏಳು ಎಡಮ ಟಿಕೆಟ್ ಗೆತ್ತದ್ದು ಕೂತಿನಾಲ ಯಾನ ಅವೇತು ತುಳು ಫಿಲ್ ಲೆಗ್ ಪ್ರಮೋಷನ್ ವಿಡಿಯೋಸ್ ಕೊತ್ತ எதோ கலாவீதர்னு இனிக்குலே கௌரவ ரூபெடுத்து அப்பச்சு எங்குள் பன்பின விசாரணை ரீதியே பித்தே ஆனா பாரே ஜன பாரி ஜன துழுவேரு எங்குல் மல் வீடியோக்கு பரவாத பாத்தேரியர் அக்குல் பண்டின எங்குள் பாத்திரோடாயின பாத்தேரியாரு பண் துழுவேர நினப்புதிலே பிரச்சார எங்கு பொடிச்சி தேவியன தயட்டி தப்பு புதர் எங்கு யாவு ஆண்ட ஏன்ன நெலத்திருங்க ஒரியோடு மாத்த ஒட்டாக்க நான ஆண்டல நமன தைவாரானை பன்பி பீதிக்கு பர்பினை நம்ம ஏர்லா புடந்தை அயின் தடைப்பு நச்சின பேரை மலப்புக சொல்மே